Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇದನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದು ಈ ಬಿನ್ ಲಾಡೆನ್ ಅಂತ ಭಯೋತ್ಪಾದಕನ ಅಮೇರಿಕಾದವ್ರು ಕೊಂದ ಅರಬ್ಬಿ ಸಮುದ್ರದಾಗ ಒಗದ ಕತಿ ಅಲ್ಲಿದ. ಈತ ಭಯೋತ್ಪಾದಕನೂ ಅಲ್ಲ. ಈ ಒಂದು ಕೆಂಚನಟ್ಟಿ, ನಂದಿ, ರಂಗದೊಳ್ಳಿ, ಮಾನೋಳಿ, ಪಣಗುತ್ತಿ ಈ ಮುಳುಗಡೆ ಪ್ರದೇಶದಿಂದ ವಲಸೆ ಹೋದಂಥ ಕುಟುಂಬಗಳಿವ. ಒಂದು ಡ್ಯಾಮಿಗಾಗಿ ತಮ್ಮ ಜಮೀನು ಮನಿ ಮಾರಿ ಇವತ್ತು ಒಂದು ನಿರಾಶ್ರಿತರ ಜಾಗ ಕೊಟ್ಟಾಗ ಅಲ್ಲಿ ಹೋಗಿ ಬದುಕುವಂಥ ಕುಟುಂಬಗಳಿವ. ಇಲ್ಲೇ ಬೆಳಗಾವಿ ಹತ್ತಿರ ಈ ಮಾರ್ಕಾಂಡೆಯ ನಗರ ಅಂತಕ ಇವರೆಲ್ಲ ವಾಸ ಮಾಡ್ತಾರೆ. ಎಲ್ಲ ಬಹುತೇಕ ಬಹುಪಾಲ ST ಸಮುದಾಯಕ್ಕೆ ಸೇರಿದ ಕುಟುಂಬಗಳು ಇವೆಲ್ಲ. ಇವತ್ತು ಬದುಕಿಗಾಗಿ ಅಲ್ಲೇ ಇದ್ದು ಬಿದ್ದ ಫ್ಯಾಕ್ಟ್ರಿಗಳ್ದಾಗು ಅಥವಾ ಅಲ್ಲಿ ಜಮೀನ್ದಾಗು ಕೂಲಿ ಕೆಲಸ ಮಾಡಿ ಹೊಟ್ಟೆ ತುಂಬಿಕೊಳ್ಳುವಂಥ ಕುಟುಂಬದ ಒಬ್ಬ ಹುಡುಗ ಇವ. ನಾವಗೇದಾಗ ಸ್ನೇಹ ಇನ್ಸುಲೆನ್ಸ್ ಅಂತ ನೂರಾರು ಕೋಟಿ ರೂಪಾಯಿ ಟೇಪ್ ಕಾರ್ಖಾನೆ ಹೊರದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತೈತೆ. ಅಲ್ಲಿ ಈ ಯಲ್ಲಪ್ಪ ಗುಂಡ್ಯಾಗೋಳ್ ಅಂತೇಳಿ ಈ ಮಾರ್ಕಾಂಡೆ ನಗರದ ಹುಡುಗ ಮಣ್ಣಿ ಬೆಂಕಿ ಹತ್ತಿದಾಗ ಸುಟ್ಟ ಕರಕಲಾಗ್ತಾನೆ ಇವ ಹುಡುಗ. ಒಂದು ವಿಚಿತ್ರ ನೋಡ್ರಿ, ಒಂದು ಫ್ಯಾಕ್ಟ್ರಿ ಒಳಗೆ ಈತ ಪರ್ಮನೆಂಟ್ ನೌಕರು, ESI ತುಂಬ್ತಿದ್ರು ಇಲ್ಲೋ, PF ತುಂಬ್ತಿದ್ರು, ಆ ಸೆಕೆಂಡ್ರಿ. ಆ ನೂರಾರು ಕೋಟಿಯ ಫ್ಯಾಕ್ಟ್ರಿ ಅದನ್ನು ಬೆಂಕಿ ಆರ್ಸಕ್ಕೆ ಇಡೀ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ, ಅಲ್ಲಿ ಪೊಲೀಸ್ ಇಲಾಖೆ, ಅಲ್ಲಿಯ ಒಂದು ಫೈರ್ ಬ್ರಿಗೇಡ್ ಎಲ್ಲ ಇದನ್ನು ಮಾಡ್ತಾರೆ. ಆ ಒಂದು ಫ್ಯಾಕ್ಟ್ರಿ ಒಳಗೆ ಈ ಯಲ್ಲಪ್ಪ ಗುಂಡ್ಯಾಗೋಳ 20 ವರ್ಷದ ಹುಡುಗ ತಿರ್ಕೊಂಡಾಗ ಅವನ ಎಲುನ ಅವ್ರ ಅಪ್ಪನ ಕೈಯಾಗ ಕೈಚೀಲ್ದಾಗ ತುಂಬಿ ಕೊಡ್ತಾರೆ. ಈ ಒಟ್ಟಾರೆ ಅದನ್ನು ನೋಡಿದ್ರೆ ನನಗೆ ಹೊಟ್ಯಾಗ ಖಾರ ಕಲಿಸಂಗೆ ಆಗತೈತೆ. ಆ ಫ್ಯಾಕ್ಟ್ರಿಗೆ ಇವತ್ತು ದುಡ್ದಂಥ ಹುಡುಗವ ಒಂದು ಬಾಕ್ಸ್ದಾಗಲಿ, ಜಿಲ್ಲಾಡಳಿತ ಆಗಲಿ, ಆ ಫ್ಯಾಕ್ಟ್ರಿ ಮಾಲಕ ಒಂದು ಚಲೋ ಬಾಕ್ಸ್ದಾಗ ಅವನ ಊರಿಗೆ ಮುಟ್ಸುವಂಥ ವ್ಯವಸ್ಥೆ ಮಾಡಲಿಲ್ಲ. ಆ ಫ್ಯಾಕ್ಟ್ರಿ ಅಂತಕನ್ನ ಆ ಕೈಚೀಲ್ದಾಗ ಆ ಒಂದು ಆ ಯಲ್ಲಪ್ಪ ಗುಂಡ್ಯಾಗಳ ಹುಡುಗನ ಆ ಎಲುಗಳನ್ನ ಕೊಡ್ತಾರೆ. ಇದಕ್ಕಿಂತ ಕೆಟ್ಟ ಮಾನವೀಯತೆ ಅನ್ನೋದು ಎಲ್ಲಿ ಹೋತು? ನಮ್ಮ ಜಿಲ್ಲಾಡಳಿತ ಆಗಲಿ, ಫ್ಯಾಕ್ಟ್ರಿ ಮಾಲೀಕ ಎಷ್ಟೋ ತ್ರಾಸದಾಗಿದ್ದರೂ ಅದು ಒಂದು ಜೀವ ಹೋದಂಥವ. ಬಿನ್ ಲಾಡೆನ್ನ ಭಯೋತ್ಪಾದಕ, ಅವನ ಹೆಣ ಸಮುದ್ರದಾಗ ಕೆಡುತ್ತಾರೆ ಅಮೇರಿಕಾದವರು. ಆದ್ರೆ ಅಂಥ ಭಯೋತ್ಪಾದಕ ಕೆಲಸ ಮಾಡೋಕ್ಕಿಲ್ಲ. ಒಂದು ಅತಿ ಕಡಿಮೆ ಪಗಾರದಾಗ ಆ ಫ್ಯಾಕ್ಟ್ರಿ ಬೆಳೆಸಿದಂಥ ಹುಡುಗ ಇದಕ್ಕೆ ಒಟ್ಟಾರೆ ನೀವು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದ್ರಾಗ ಜಿಲ್ಲಾಡಳಿತ ತಪ್ಪು ಅಥವಾ ಫ್ಯಾಕ್ಟ್ರಿ ಮಾಲಕನ ತಪ್ಪು ಅನ್ನೋದು ಇದು ಚರ್ಚಾ ಶುರು ಆಗಬೇಕು. ಹೆಂಗಾದರೂ ಆ ಹುಡುಗನ ಹೆಣ ಹುಡುಗನ ಕೈಚೀಲದಾಗ ತುಂಬಿ ಕೊಟ್ಟಿದ್ದಾರೆ. ಇದು ಮಾನವೀಯತೆಯನ್ನು, ಅವಮಾನೀಯತೆಯನ್ನು, ಈ ಅದು ಒಂದು ST ಕಮ್ಯುನಿಟಿಗೆ ಸೇರಿದಂಥ ಹುಡುಗನ್ನ ಹಿಂಗೆ ಮಾಡಿದ್ದಕ್ಕೆ ನಿಮ್ಮ ಅಭಿಪ್ರಾಯವನ್ನು ನೀವು ಒಂದು ಕಮೆಂಟ್ ಮೂಲಕ ತಿಳಿಸ್ಬೇಕು, ಶೇರ್ ಮಾಡಬೇಕು. ಇದು ಯಾರ ತಪ್ಪುಗಾರಾದರೂ ಇದು ಮನುಷ್ಯತ್ವ ಅಲ್ಲ ಅನ್ನೋದನ್ನು ನೀವು ಈ ವಾಹಿನಿ ಮೂಲಕ ತೋರಿಸ್ಬೇಕಂತ Garddi Gammath ತಮ್ಮಲ್ಲಿ ವಿನಂತಿ ಮಾಡ್ತಿದ್ದೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.